ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ದಯಾಮಯನು, ಕರುಣಾಮಯನು, ಕರುಣಾಕರನು, ಕರುಣಾಸಾಗರನು, ಪತಿತ ಪಾವನನು, ಪಶುಪತಿಯು, ದಯಾನಿಧಿಯು, ಕ್ಷಮಾನಿಧಿಯು ಆದಂತಹ ಪರಮಾತ್ಮ ಶಿವನನ್ನು ನಮ್ಮ ಅಂತರಾತ್ಮದಲ್ಲಿ ಧ್ಯಾನಿಸುತ್ತಾ, ಬಂಧುಗಳೇ, ಇಂದು ನಾವು ಸುಲಭ ಆತ್ಮಜ್ಞಾನ ಮಾಲಿಕೆಯಲ್ಲಿ ಎರಡನೇ ಸಂಚಿಕೆಯಾಗಿ ಗುರುಪಥ ಅನ್ನುವಂತಹ ವಿಚಾರವನ್ನು ಚರ್ಚೆ ಮಾಡೋಣ. ನಮ್ಮ ಶರಣರು ಆತ್ಮಜ್ಞಾನವನ್ನು ನಮಗೆ ಕೊಟ್ಟಿದ್ದಾರೆ. ಎಲ್ಲ ಜ್ಞಾನಗಳಲ್ಲಿ ಅತಿ ಮುಖ್ಯವಾದಂತಹ ಜ್ಞಾನ ಅಂತಂತಂದರೆ ಆತ್ಮಜ್ಞಾನ. ಆತ್ಮಜ್ಞಾನ ಅಂತಂತಂದರೆ ನಾನು ಯಾರು ಎಂಬುದನ್ನು ಗುರುತಿಸಿಕೊಳ್ಳುವುದು, ನಾನು ಯಾರು ಅಂತಕ್ಕಂಥದ್ದನ್ನು ಗುರುತಿಸಿಕೊಳ್ಳುವುದೇ ಆಗಿದೆ. ಸಾಮಾನ್ಯವಾಗಿ ನಾನು ಅಂದ ತಕ್ಷಣ ನಮ್ಮೆಲ್ಲರಿಗೆ ಅರಿವಾಗುವಂಥದ್ದು ನಮ್ಮ ಹೆಸರು ಅಥವಾ ನಮ್ಮ ಪ್ರತಿಷ್ಠೆ. ನಾನು ಅಂತಕ್ಕಂಥದ್ದು ಅಥವಾ ನಾಮದಿಂದಲೋ ಅಧಿಕಾರದಿಂದಲೋ ಒಂದು ಗರ್ವದಿಂದಲೋ ನಾನು ಅಂತಕ್ಕಂಥದ್ದು ಅಲ್ಲಿ ಒಂದು ವ್ಯಕ್ತಿಯೇ ನಮ್ಮ ಕಣ್ಮುಂದೆ ಬಂದ್ಬಿಡುತ್ತೆ. ಆತ್ಮಜ್ಞಾನ ಅಂದ ತಕ್ಷಣ ನಮಗೆ ಏನು ನಮ್ಮ ಕಣ್ಣು ಮುಂದೆ ಅಥವಾ ನಮ್ಮ ಮನಸ್ಸಿಗೆ ಏನು ಬರಬೇಕಂತಂತಂದರೆ, ನಾನೊಬ್ಬ ಆತ್ಮಧಾರಿ, ಶರೀರವನ್ನು ಧರಿಸಿದ್ದೇನೆ, ಈ ಶರೀರವನ್ನು ಧರಿಸ್ಕೊಂಡಿರ್ತಕ್ಕಂಥ ಒಬ್ಬ ಆತ್ಮ ನಾನು ಎಂಬುದಾಗಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ಆತ್ಮಸ್ವರೂಪಿಗಳೇ. ಎಲ್ಲರೂ ಸಹ ದೇಹವನ್ನು ಧರಿಸಿರುವಂತಹ ಆತ್ಮಗಳು. ಅದನ್ನು ತಿಳಿದುಕೊಂಡು ನನಗೂ ಮತ್ತು ಪರಮಾತ್ಮನಿಗೂ ಏನು ಸಂಬಂಧ ಇದೆ, ಆತ್ಮ ಅಂತಂದರೆ ನನ್ನ ಪಾತ್ರ ಏನು, ಪರಮಾತ್ಮ ಅಂತಂದರೆ ಆ ದೇವರ ಪಾತ್ರ ಏನು, ಆ ದೇವರಿಗೂ ಮತ್ತು ನನಗೂ ಇರ್ತಕ್ಕಂಥ ಸಂಬಂಧ ಏನು, ನನ್ನ ಮತ್ತು ಅವನ ನಡುವೆ ಯಾವ ರೀತಿ ಸಂಪರ್ಕ ಇದೆ, ಯಾವ ರೀತಿ ಪ್ರೀತಿ ಇದೆ, ಪ್ರೇಮ ಇದೆ ಅನ್ನುವುದನ್ನು ತಿಳಿದುಕೊಳ್ಳುವುದೇ ಆತ್ಮಜ್ಞಾನ. ಇದನ್ನು ನಾವು ತಿಳಿದುಕೊಳ್ಳಲು ಅಷ್ಟು ಸುಲಭ ಅಲ್ಲ, ಹೇಳೋದಕ್ಕೆ ಸುಲಭ. ಅದನ್ನು ಮನನ ಮಾಡಿಕೊಂಡು ಅದನ್ನು ಗ್ಯಾರಂಟಿ ಮಾಡ್ಕೊಳ್ಳೋದಿದೆಯಲ್ಲ, ಮನಸ್ಸಿನಲ್ಲಿ ಗ್ಯಾರಂಟಿ ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ಸಾಕಷ್ಟು ಸಿದ್ಧತೆಗಳು ಬೇಕು, ತಯಾರಿ ಬೇಕು, ನಿಯಮಗಳನ್ನು ಅಳವಡಿಸಿಕೊಳ್ಬೇಕು. ಈ ಶರೀರದ ನಿಯಮಗಳನ್ನು ಮೀರೋದು ಅಷ್ಟು ಸುಲಭ ಅಲ್ಲ. ನಮ್ಮನ್ನು ಅಜ್ಞಾನ ಅಂತಕ್ಕಂಥದ್ದು ಆವರಿಸ್ಕೊಂಡ್ಬಿಟ್ಟಿದೆ, ಅಂಧಕಾರ ಅಂತಕ್ಕಂಥದ್ದು ಆವರಿಸಿಕೊಂಡು ಬಿಟ್ಟಿದೆ. ಈ ಅಜ್ಞಾನ ಮತ್ತು ಮಾಯೆ ಅಂತಕ್ಕಂಥದ್ದು ನಮ್ಮನ್ನು ಆ ದೇವರ ಕಡೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ನಾವು ಆತ್ಮಸ್ವರೂಪಿಗಳು ಅನ್ನುವಂತಹ ವಿಚಾರವನ್ನು ತಿಳ್ಕೊಳ್ಳೋಕ್ಕೂ ಸಹ ಈ ಮಾಯೆ ನಮ್ಮನ್ನು ಬಿಡ್ತಾ ಇಲ್ಲ. ಈ ಪ್ರಾಪಂಚಿಕ ಮಾಯೆ, ಈ ಜಗತ್ತಿನ ಮಾಯೆ ಎಲ್ಲರನ್ನೂ ಅಜ್ಞಾನಕ್ಕೆ ತಳ್ಳಿ ಎಲ್ಲರನ್ನೂ ಮುಗ್ಧರನ್ನಾಗಿ ಮಾಡಿಬಿಟ್ಟಿದೆ. ಇದನ್ನು ಗೆಲ್ಲುವುದೇ ಪ್ರತಿನಿತ್ಯದ ನಮ್ಮ ಪ್ರಯತ್ನ. ಇದರಿಂದ ಆಚೆ ಬರುವುದೇ ನಮ್ಮೆಲ್ಲರ ಪ್ರಯತ್ನ ಆಗಬೇಕು. ಅದಕ್ಕೆ ಒಂದು ಸಾಧನ ಬೇಕು, ಒಂದು ಶಕ್ತಿ ಬೇಕಲ್ಲ. ಆ ಶಕ್ತಿಯೇ ಗುರುಶಕ್ತಿ, BASAVANNA ನವರ ಶಕ್ತಿ, ಬಸವಾದಿ ಶಿವಶರಣರ ಶಕ್ತಿ. ಯಾವ ರೀತಿ ಹೊಂಡದಲ್ಲಿ ಬಿದ್ದಂತಹ ಒಬ್ಬ ಮನುಷ್ಯ ಬದುಕಲು ಹವಣಿಸುತ್ತಾ ಸಹಾಯವನ್ನು ಕೇಳ್ತಾನಲ್ಲ, ಕೈಚಾಚಿ ಸಹಾಯನ ಕೇಳ್ತಾನಲ್ಲ, ನಮ್ಮ ರಕ್ಷಿಸಿ, ನಮ್ಮನ್ನು ರಕ್ಷಿಸಿ, ನಾನು ಹೊಂಡದಲ್ಲಿ ಬಿದ್ದು ಹೋಗಿದ್ದೀನಿ, ನನ್ನನ್ನು ರಕ್ಷಿಸಿ ರಕ್ಷಿಸಿ ಅಂತ ಹೇಳಿ ಯಾವ ರೀತಿ ಜೀವ ಭಯದಿಂದ ಹಂಬಲಿಸುತ್ತಾನೋ ಆ ರೀತಿ ನಾವು ಈ ಮಾಯೆಯಿಂದ ಈಚೆ ಬಂದು ಈ ಮಾಯಾ ಪ್ರಪಂಚವನ್ನು ಮೆಟ್ಟಿ ನಿಂತು ಆ ಆಧ್ಯಾತ್ಮಿಕ ಪ್ರಪಂಚವನ್ನು ಪ್ರವೇಶ ಮಾಡಲು ಆ ಪರಮಾತ್ಮನ ಸಾಕ್ಷಾತ್ಕಾರ ಆಗಬೇಕಂತಂದರೆ BASAVANNA ನವರ, ಬಸವಾದಿ ಶಿವಶರಣರ ಕೃಪೆ ನಮಗಾಗಬೇಕು. ನಾವು ಹನ್ನೆರಡನೇ ಶತಮಾನದಲ್ಲಿದ್ದಂತಹ BASAVANNA ನವರನ್ನು ಮಾರ್ಗದರ್ಶಕರಾಗಿ ಇಟ್ಟುಕೊಂಡ್ರೆ, ಶರಣರನ್ನು ನಮ್ಮ ದಾರಿದೀಪವಾಗಿ ಇಟ್ಟುಕೊಂಡ್ರೆ ಖಂಡಿತವಾಗಲೂ ನಾವು ಸುಲಭವಾಗಿ ಈ ಮಾಯೆಯನ್ನು ನಾವು ಗೆಲ್ಲಬಹುದು. ಶಿವಪಥ ಹರಿಯಲು ಗುರುಪಥ ಮೊದಲು. ಆ ಪರಮಾತ್ಮನ ದಾರಿಯನ್ನು ತಿಳ್ಕೊಳ್ಬೇಕಾದ್ರೆ, ಶಿವ ಯಾರು ಅಂತ ತಿಳ್ಕೊಳ್ಬೇಕಾದ್ರೆ, ಅವನನ್ನು ನಾವು ಪಡೆಯಲು, ಅವನನ್ನು ಹೊಂದಲು ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ನಮಗೆ ಶಿವಪಥ ಹರಿಯಲು ಗುರುಪಥ ಮೊದಲು, ಗುರುವಿನ ಹಾದಿಯನ್ನು ನಾವು ಹಿಡಿಬೇಕಾಗುತ್ತೆ. ಇಲ್ಲಿ ಯೇಸುಕ್ರಿಸ್ತನು ಸಹ ಒಂದು ಕಡೆ ಹೇಳ್ತಾರೆ, ಯೆಹೋವನನ್ನು ನೀವು ನೋಡಬೇಕಾದರೆ ನಾನು ಸತ್ಯವೂ ಮಾರ್ಗವೂ ದಾರಿಯೂ ಆಗಿದ್ದೇನೆ ಎಂಬುದಾಗಿ ಹೇಳ್ತಾರೆ. ನನ್ನನ್ನು ನೀವು ಫಾಲೋ ಮಾಡಿ, ನಾನು ನಾನು ಕರ್ಕೊಂಡೋಗಿ ಅಲ್ಲಿ ಬಿಡ್ತೀನಿ ಎಂಬುದಾಗಿ ಯೇಸುಕ್ರಿಸ್ತ ಹೇಳ್ತಾರೆ. ಅದೇ ರೀತಿ BASAVANNA ನವರು ಸಹ ಆ ನಿರಾಕಾರ ಪರಮಾತ್ಮ ಶಿವನನ್ನು ತೋರಿಸಲು ನಮಗೆ ಬೇಕಾದಷ್ಟು ವಚನಗಳನ್ನು ಬರೆದಿಕ್ಕಿ ಯಾವ ರೀತಿ ನಾವು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು, ನಮ್ಮನ್ನು ನಾವು ಅರ್ಪಿಸಿಕೊಳ್ಳಬೇಕು. ಇಲ್ಲಿ BASAVANNA ನವರು ಏನು ಮಾಡ್ತಾರೆ ಅಂತಂದರೆ, ಪ್ರತಿಯೊಬ್ಬ ಮುಮುಕ್ಷುಗಳನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂತಂದರೆ, ಪರಮಾತ್ಮನಿಗೆ ಒಪ್ಪುವ ರೀತಿಯಲ್ಲಿ, ಪರಮಾತ್ಮನೇ ಒಪ್ಪಿ ನಮ್ಮನ್ನು ಕರ್ಕೊಳ್ಬೇಕು, ಆ ರೀತಿ ನಮ್ಮನ್ನು BASAVANNA ನವರು ನಮ್ಮನ್ನು ಸಿದ್ಧತೆ ಮಾಡ್ತಾರೆ. ಇಂತಹ ಒಂದು ಜ್ಞಾನವನ್ನು ಗಳಿಸಲು ನಾವು ಯಾವ ದೇವರಿಗೂ ಲಂಚ ಕೊಡಬೇಕಾಗಿಲ್ಲ, ಮುಡಿಪನ್ನು ಕಟ್ಟಬೇಕಾಗಿಲ್ಲ, ದೊಡ್ಡ ದೊಡ್ಡ ಹೋಮ ಹವನಗಳನ್ನು ಮಾಡಬೇಕಾಗಿಲ್ಲ, ದೊಡ್ಡ ದೊಡ್ಡ ಖರ್ಚುಗಳನ್ನು ಮಾಡಿ ವೇದಿಕೆಗಳನ್ನು ಹಾಕಿ ಜನಗಳಿಗೆ ಸಾಲುಗಟ್ಟಿ ಅನ್ನಪ್ರಸಾದದ ದಾನ ಮಾಡಬೇಕಾಗಿಲ್ಲ. ದೇವರು ನಮ್ಮಿಂದ ಏನನ್ನೂ ಬಯಸುವುದಿಲ್ಲ. ನಮ್ಮನ್ನು ಯಾವ ರೀತಿಯಲ್ಲೂ ಸಹ ನೀನು ನಮಗೆ ಅದು ಕೊಡಪ್ಪ, ನಾನು ನಿಮ್ಗೆ ಒಳ್ಳೇದು ಮಾಡ್ತೀನಿ, ಇದನ್ನು ಕೊಡು, ನಿನಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿಬಿಟ್ಟು ದೇವರು ಯಾವತ್ತೂ ಕೇಳಿಲ್ಲ. ನಾವು ಆ ಕೇಳದೇ ಇರತಕ್ಕಂಥ ದೇವರುಗಳಿಗೆ ತಲೆ ಕೂದಲಿಂದ ಹಿಡ್ಕೊಂಡು ಎಲ್ಲವನ್ನು ಕೊಡ್ತೀವಿ, ಎಲ್ಲವನ್ನು ಕೊಡ್ಲಿಕ್ಕೆ ಹೋಗ್ತೀವಿ. ಕೆಲವು ಕಡೆ ಹೊಸ ಬಟ್ಟೆಗಳನ್ನು, ಮುಖವಾಡಗಳನ್ನು, ಬೆಳ್ಳಿ ಚಿನ್ನದ ಕಿರೀಟಗಳನ್ನು ಎಲ್ಲವನ್ನು ಕೊಡುವುದನ್ನು ನೋಡ್ತೀವಿ. ಪಂಚಭಕ್ಷ್ಯಗಳನ್ನು ಸಹ ಮಾಡಿ ಎಡೆ ಮಾಡೋದನ್ನು ನಾವು ನೋಡ್ತೀವಿ. ಆದರೆ ಪರಮಾತ್ಮ ನಮ್ಮಿಂದ ತೆಗೆದುಕೊಂಡು ಭಕ್ಷಣೆ ಮಾಡುವ ಪರಿಸ್ಥಿತಿನಲ್ಲಿ ದೇವರು ಇಲ್ಲ. ಒಂದು ವೇಳೆ ದೇವರು ನಮ್ಮಿಂದ ನಿರೀಕ್ಷೆ ಮಾಡೋದಾಗಿದ್ದರೆ ಅದು ಹೆಂಗಿರುತ್ತೆ ಅಂದರೆ, ಎಷ್ಟು ಅಪಹಾಸ್ಯ ಅಂತಂದರೆ, ಅಯ್ಯೋ ನನಗೆ ಬಾಯಾರಿಕೆ ಆಗಿದೆ ನೀರು ಕೊಡ್ರಪ್ಪ ಅಂತಂದರೆ ಎಷ್ಟು ಅಪಹಾಸ್ಯ. ಫಲಗಳನ್ನು ಕೊಡುವಂತಹ, ಹಣ್ಣುಗಳನ್ನು ಬಿಡುವಂತಹ ವೃಕ್ಷ ಅಥವಾ ಒಂದು ಮಾವಿನ ಮರ, ನನಗೆ ಒಂದು ನಾಲ್ಕು ಹಣ್ಣು ಕೊಡ್ರಪ್ಪ, ತುಂಬ ಆಸೆಯಾಗಿದೆ, ನನಗೊಂದು ನಾಲ್ಕು ಹಣ್ಣು ಕೊಡ್ರಿ ಅಂತ ಕೇಳಿದ್ರೆ ಎಷ್ಟು ಅಪಹಾಸ್ಯ ಅಲ್ವಾ? ಹಾಗೆ ಪರಮಾತ್ಮನು ಈ ಅಲ್ಪ ಮಾನವನಿಂದ ಏನನ್ನೂ ಬಯಸುವುದಿಲ್ಲ. ಪ್ರತಿಯಾಗಿ ನಮಗೆ ಎಲ್ಲವನ್ನೂ ಸಹ ಇಟ್ಟಿದ್ದಾನೆ. ನಾವು ನಾಳೆ ಇವತ್ತು ಅನ್ನದೇ ಆಧ್ಯಾತ್ಮಿಕಕ್ಕೆ ನಾವು ಪ್ರಯತ್ನ ಪಡಬೇಕು. ಪಾರಮಾರ್ಥ ಮಾಡಲು ನಾವು ಪ್ರಯತ್ನ ಮಾಡಬೇಕು. ನಾಳೆ ಎನ್ನುವವನ ಮನೆ ಹಾಳು ಅಂತಾರೆ. ನಾಳೆವರೆಗೆ ನೀನು ಬದುಕಿರುವಲು ನೀನು ಏನು ಗ್ಯಾರಂಟಿಯಪ್ಪ? ನೀನು ನಾಳೆವರೆಗೂ ಬದುಕಿರ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇವತ್ತು ನಿನಗೆ ಸುಕೃತ ಆಗಿದೆ, ಇವತ್ತು ನಿನಗೆ ಒಂದು ಸಂದರ್ಭ ಬಂದಿದೆ, ಇವತ್ತೇ ಪರಮಾತ್ಮನನ್ನು ನೆನೆ, ಇವತ್ತಿಂದಲೇ ಪ್ರಾರಂಭ ಮಾಡು. ಅಟ್ಲೀಸ್ಟ್ ನಾಳೆ ಸಾಯ್ತೀಯ ಅಂದರೆ ಒಂದು ದಿನನಾರು ನಿನ್ನ ಲೆಕ್ಕಕ್ಕೆ ಸಿಗಲಿ. ನಾಳೆ ಅನ್ನುವಂಥದ್ದನ್ನು ಈ ಪಾರಮಾರ್ಥ ವಿಚಾರದಲ್ಲಿ, ಪರಮಾತ್ಮನನ್ನು ನೋಡುವಂಥ ವಿಚಾರದಲ್ಲಿ ನೀವು ಯಾರೂ ಕೂಡ ಹ್ಯಾಮಾರಬೇಡ್ರಿ ಅಂತಾರೆ. ನಾವು ಎಷ್ಟೋ ಪಾಪ ಮಾಡಿಬಿಟ್ಟಿದ್ದೀವ್ರಿ, ನಮಗೆಲ್ಲ ಅದೆಲ್ಲಿ ಲಭ್ಯ ಆಗುತ್ತೆ ಅಂತಹ ಪುಣ್ಯ ನಾವೆಲ್ಲಿ ಮಾಡಿದ್ದೀವಿ? ಆ ಪರಮಾತ್ಮನನ್ನು ನೋಡುವಂತಹ, ಆ ಪುಣ್ಯ ಕೀರ್ತನೆಗಳನ್ನು ಕೇಳುವಂತಹ, ಆ ಸದಾಚಾರಗಳನ್ನು ಮಾಡುವಂತಹ ಇವೆಲ್ಲವನ್ನು ಕೂಡ ನಮಗೆಲ್ಲಪ್ಪ ಲಭ್ಯ ಆಗುತ್ತೆ, ಬೇಕಾದಷ್ಟು ಕರ್ಮ ಮಾಡಿಬಿಟ್ಟಿದ್ದೀವಿ ಅಂತಾರೆ ಕೆಲವರು. ಆದರೆ ಶರಣರು ಎಷ್ಟು ಚೆನ್ನಾಗಿ ಈ ರೀತಿ ಹೇಳೋರಿಗೆ ಸಂತೈಸ್ತಾರೆ ಅಂತಂದರೆ, ಬೆಲ್ಲ ಕೊಡದೇ ಇದ್ರೂ ಕೂಡ ಬೆಲ್ಲದ ಮಾತು ಹಾಡಿ ಅವರನ್ನು ಸಂತೈಸ್ತಾರೆ ನೋಡ್ರಿ. ಸಂತೈಸಿ ಹನ್ನೆರಡನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾಗಿದ್ದಂತಹ, ನಿರ್ಲಕ್ಷಿಸಲ್ಪಟ್ಟಿದ್ದಂತಹ ಒಂದು ವರ್ಗ ಏನಿತ್ತು, ಆ ವರ್ಗದವರನ್ನು ಎಷ್ಟು ಪ್ರೀತಿ ಮಾಡಿ ಅವರನ್ನು ಬಲ, ಆತ್ಮಬಲವನ್ನು ತುಂಬಿ ಅವರನ್ನೆಲ್ಲರನ್ನು ಕೂಡ ದೈವದ ಕಡೆಗೆ ಕರ್ಕೊಂಡು ಬರುವಂತಹ ಕೆಲಸವನ್ನು ನಮ್ಮ ಶರಣರು ಮಾಡ್ತಾರೆ. ನಾವು ಯಾರನ್ನಾದ್ರೂ ನಿಂದಿಸ್ಬಿಡಬಹುದು. ಏ ನೀನು ನೀಚ ಇದ್ದೀಯಾ, ನೀನು ಕರ್ಮ ಮಾಡಿದ್ಯಾ, ನೀನು ಲೋಭಿ ಇದ್ದೀಯಾ, ನೀನು ಪರಮಾತ್ಮನನ್ನು ನೋಡಲಿಕ್ಕೆ ಅನರ್ಹ, ಧಾರ್ಮಿಕ ಕಾರ್ಯಗಳನ್ನು ಮಾಡಲಿಕ್ಕೆ ನೀನು ಅನರ್ಹ ಎಂಬುದಾಗಿ ನಾವೇನಾದ್ರೂ ಮಾತಲ್ಲಿ ಅವರನ್ನು ಛೇಡಿಸ್ಬಿಟ್ರೆ, ಮಾತು ಅಂತಕ್ಕಂಥದ್ದು ಕೊಡಲಿ ಕೊಡಲಿ ಪೆಟ್ಟುವಂಥ ದೊಡ್ಡ ಪೆಟ್ಟಾಗಿಬಿಡ್ತದೆ. ಮಾತಿನ ಪೆಟ್ಟು ಕೊಡಲಿ ಪೆಟ್ಟಿಗಂತ ಸ್ಟ್ರಾಂಗು. ಆದರೆ ನಾವು ಪ್ರೀತಿ, ವಿಶ್ವಾಸ, ದಯೆ, ಕರುಣೆ, ಭಾತೃತ್ವ, ಸೋದರತೆ ಇದರಿಂದ ನಾವು ಪ್ರತಿಯೊಬ್ಬರನ್ನು ಹಪ್ಕೊಳ್ಬೇಕು. ಯಾಕೆ ಅಂತಂದರೆ ನಾವೆಲ್ಲರೂ ಆತ್ಮಸ್ವರೂಪಿಗಳು. ನಮ್ಮೆಲ್ಲರ ತಂದೆ ಒಬ್ಬನೇ ಆಗಿದ್ದಾನೆ, ಅವನು ನಿರಾಕಾರ ಶಿವ. ಆದ್ದರಿಂದ ನಾವೆಲ್ಲರೂ ಆ ಪರಮಾತ್ಮನ ಮಕ್ಕಳು ಆಗಿರೋದ್ರಿಂದ ನಮ್ಮಲ್ಲಿ ವಿಶ್ವ ಭ್ರಾತೃತ್ವ ನಮ್ಮಲ್ಲಿ ಬರಬೇಕು. ಆ ರೀತಿ ನಾವು ಒಬ್ಬರನ್ನು ಒಬ್ಬರು ಪ್ರೀತಿಸಬೇಕು. ಅದಕ್ಕೆ BASAVANNA ಅವ್ರು ಹೇಳ್ತಾರಲ್ಲ, ಇವನು ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ, ಇವನಾರವ ಇವನಾರವ ಎಂದೆನಿಸದಿರಯ್ಯ ಎಂಬುದಾಗಿ ಹೇಳ್ತಾರೆ ನೋಡ್ರಿ. ಅಲ್ಲಿಂದ ನಮ್ಮ ಬದುಕು, ಅಲ್ಲಿಂದ ನಮ್ಮ ಪ್ರೀತಿ, ಅಲ್ಲಿಂದ ನಮ್ಮ ಆತ್ಮೀಯತೆ ಪ್ರಾರಂಭ ಆಗಬೇಕು. ಸರ್ವೇ ಜನ ಸುಖಿನೋ ಭವತ್ತು ಅನ್ನುವಂತಹ ಭಾವನೆ ನಮ್ಮಲ್ಲಿ ಬರಬೇಕು. ಈ ಸೃಷ್ಟಿ ಸಮಷ್ಟಿ ಎಲ್ಲವೂ ಕೂಡ ನಮ್ಮ ತಂದೆದು. ನಾನು ನಮ್ಮ ತಂದೆಯ ಮಗ, ನನ್ನ ತಂದೆಯ ವಾರಸುದಾರ. ಈ ಜಗತ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ನನ್ನ ಬಂಧು ಬಳಗ ಅಲ್ಲದೆ ಬೇರೆ ಯಾರೂ ಅಲ್ಲ. ಇವರೆಲ್ಲರೂ ಕೂಡ ನಾವೆಲ್ಲರೂ ಒಂದೇ. ಈ ಸಮಷ್ಟಿ ಎಲ್ಲವೂ ಕೂಡ ಒಂದೇ. ಸರ್ವೇ ಜನ ಸುಖಿನೋ ಭವತ್ತು ಎನ್ನುವಂತಹ ಅತಿ ದೊಡ್ಡ ವಿಶಾಲವಾದಂತಹ ಭಾವನೆ ನಮ್ಮಲ್ಲಿ ಬರಬೇಕಾಗುತ್ತೆ. ಯಾರಾದರೂ ನಮಗೆ ಕೆಡುಕನ್ನು ಬಯಸಿದರೆ ಅವರಿಗೆ ಪ್ರತಿಯಾಗಿ ಶಾಪ ಹಾಕೋದಲ್ಲ, ಅಥವಾ ಅವರ ಮೇಲೆ ನಾವು ಜಗಳ ಮಾಡೋದಲ್ಲ, ಪ್ರತಿರೋಧ ಮಾಡೋದಲ್ಲ. ನಮಗೆ ಕ್ಷಮಾಗುಣ ಇರಬೇಕು, ಸ್ವಲ್ಪ ಶಾಂತ ಚಿತ್ತ ಮನೋಭಾವ ಇರಬೇಕು. ಪ್ರತಿಭಟನೆ ಮಾಡೋದು ಬಾರದು ನಾವು. ಹೌದು, ನನ್ನಿಂದ ಅವನಿಗೆ ಏನೋ ಮನಸ್ಸಿಗೆ ನೋವಾಗಿರಬಹುದು, ಅಥವಾ ನಾನು ಯಾವುದೋ ಜನ್ಮದಲ್ಲೋ ಎಲ್ಲೋ ಅವನಿಗೆ ನಾನು ತೊಂದರೆ ಕೊಟ್ಟಿರ್ಬೋದು, ಹೀಗಾಗಿ ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ನಾವು ಮಾತಿಗೆ ಮಾತು, ಏಟಿಗೆ ಎದುರೇಟು ಕೊಡೋದು ಮನುಷ್ಯನ ಸಹಜ ಸ್ವಭಾವ ಅಲ್ಲ. ಶಾಂತ ಚಿತ್ತರಾಗಿರಬೇಕು, ಯಾವಾಗಲೂ ಶಾಂತಿಯಿಂದ ಇರಬೇಕು. ಇನ್ನೊಬ್ಬರ ಬೆರಳು ತೋರಿಸ್ಬೇಕಾದ್ರೆ ನಾವು ಮೊದಲು ಸ್ವಲ್ಪ ಶಾಂತವಾಗಿ ಆ ಸಮಯವನ್ನು ನಾವು ಕಳಿಬೇಕಾಗುತ್ತೆ. ಶಾಂತಿಯೇ ಶಿವತತ್ವ. ಯಾರು ಶಿವತತ್ವವನ್ನು ಬಯಸ್ತಾರೆ ಅವರು ಶಾಂತಿಯನ್ನು ಮೈಗೂಡಿಸ್ಕೊಳ್ಬೇಕು. ಶಿವತತ್ವ ಯಾವಾಗಲೂ ಶಾಂತಿಯ ತಳಹದಿಯ ಮೇಲೆ ಬಂದಿದೆ. ಶರಣರು ಆ ಶಾಂತಿಯನ್ನು ಕಾಪಾಡಿದ್ರು, ಸಹಿಷ್ಣುತೆಯನ್ನು ಕಾಪಾಡಿದ್ರು, ಸಮತೋಲನವನ್ನು ಕಾಪಾಡಿದ್ರು, ಸಾಮಾಜಿಕ ಒಂದು ಕಳಕಳಿಯನ್ನು, ಸಾಮಾಜಿಕ ಬದ್ಧತೆಯನ್ನು, ಅವರು ಸಮಾಜವೇ ದೇವರು ಅಂತ ಹೇಳಿಬಿಟ್ಟು ಸಮಾಜವನ್ನು ಕಂಡರು. ಅನೇಕ ಮೌಢ್ಯ ಆಚರಣೆಗಳಿಂದ ನಾವು ದೇವರನ್ನು ನೋಡಲಿಕ್ಕೆ ಆಗುವುದಿಲ್ಲ.
ನಮಗೆ ಪರಿಶುದ್ಧವಾದಂತಹ ಆತ್ಮ ನಾವಾಗಬೇಕು. ಪರಿಶುದ್ಧವಾದಂತಹ ಆತ್ಮಗಳಾದರೆ ಈ ಜಗತ್ತಿನಲ್ಲಿ ಒಂದು ಪವರ್ಫುಲ್ ಸೋಲ್, ಒಂದು ಪವರ್ಫುಲ್ ಸೋಲ್ ಆಗಿ ನಾವು ಜೀವನ ಮಾಡಬಹುದು. ನಾವು ಅತ್ಯಂತ ಪರಮಾತ್ಮನಿಗೆ ಪ್ರಿಯವಾಗ್ತೀವಿ. ನಾವು ಮಾಡಬಾರ್ದಂತಹ ಯಾತ್ರೆಗಳು ಮಾಡೋಕ್ಕೆ ಹೋಗ್ತೀವಿ. ಎಲ್ಲೆಲ್ಲೋ ಹೋಗಿ ಯಾವ್ಯಾವುದೋ ನದಿಗಳಲ್ಲಿ ಮುಳುಗುವಂಥ ಪ್ಲ್ಯಾನ್ ಮಾಡೋಕ್ಕೆ ಹೋಗ್ತೀವಿ. ಎಷ್ಟು ದುಬಾರಿ ಖರ್ಚು, ಎಷ್ಟು ದುಬಾರಿ ಖರ್ಚು. ಶರಣರು ಹೇಳ್ತಾರೆ, ನಿನ್ನ ನೀನು ಕುಳಿತಿದ್ದ ಜಾಗದಲ್ಲೇ ನೀನು ಪರಮಾತ್ಮನನ್ನು ನೋಡಬಹುದು. ನೀನು ಶಿವಯೋಗನಾದರೂ ಮಾಡು, ಧ್ಯಾನನಾದರೂ ಮಾಡು, ನೀನು ಇಲ್ಲೇ ಕುಳಿತುಕೊಂಡಂತಹ ಜಾಗದಲ್ಲೇ ಪರಮಾತ್ಮನಿಗೆ ನೀನು ಕನೆಕ್ಟಿವಿಟಿ ಆಗ್ಬೋದು. ಅಲ್ಲಿ ಇಲ್ಲಿಂದಲೇ ನೀವು ಕನೆಕ್ಟ್ ಆಗ್ಬೋದು. ಇನ್ನು ಸ್ನಾನಾದಿಗಳು, ತೀರ್ಥಯಾತ್ರೆಗಳು, ಆ ಜಲ ಈ ಜಲ, ಗಂಗಾಜಲ, ಯಮುನಾ ಜಲ ಅಂತ ಅಂದ್ಕೊಂಡು ಆ ಜಲವ್ಯಾವುದೂ ಸಹ ನಿಜವಾದಂಥ ಪವಿತ್ರ ಅಲ್ಲರಪ್ಪ. ನಿನ್ನ ಜೀವಜಲ ನೀನು ಕುಡಿತೀಯಲ್ಲ, ಅದಕ್ಕೂ ಅಂತ ಶ್ರೇಷ್ಠವಾದಂಥ ಆ ಜೀವಜಲ ಅದಕ್ಕಂತ ಶ್ರೇಷ್ಠವಾದ ಯಾವುದೂ ಇಲ್ಲ. ನೀನು ಆ ನೀರು ಶ್ರೇಷ್ಠ ಅನ್ನೋದಾದರೆ ಆ ನೀರಿನಲ್ಲಿ ಬದುಕುವಂತಹ ಅದೆಷ್ಟೋ ಜಲಚರಗಳು, ಅದೆಷ್ಟೋ ಜಲಚರಗಳು ಅಲ್ಲೇ ಮಲಮೂತ್ರ ಮಾಡೋದಿಲ್ವಾ ಆ ನೀರಲ್ಲಿ? ಅವು ಅಲ್ಲೇ ಬದುಕಿ ಬಾಳ್ತಾ ಇಲ್ವಾ? ಅದೆಂಗೆ ಶ್ರೇಷ್ಠ ಆಗುತ್ತೆ ಎಂಬುದಾಗಿ ನಮ್ಮ ಶರಣರು ಕೇಳ್ತಾರೆ. ನೀನು ಸ್ನಾನ ಮಾಡೋದಾದರೆ ಜ್ಞಾನದ ಜಲದಿಂದ ಸ್ನಾನ ಮಾಡಪ್ಪ. ಜ್ಞಾನದ ಜಲ, ಆ ಜ್ಞಾನ ಬಿಂದು, ಆ ಜ್ಞಾನ ಆ ಜ್ಞಾನ ಸಾಗರನಾದ ಆ ಪರಮಾತ್ಮ ನಮಗೇನು ಜ್ಞಾನ ಕೊಟ್ಟಿದ್ದಾನಲ್ಲ, ಆ ಜ್ಞಾನ ಸಾಗರನಾದ ಪರಮಾತ್ಮನಲ್ಲಿ ಬೆರೆತು ಅವನಲ್ಲಿ ಒಂದಾಗಿ ಆ ಜ್ಞಾನ ಸಾಗರದಲ್ಲಿ ನಾವು ಮುಳುಗಿ ಎದ್ದರೆ ನಾವು ಪವಿತ್ರರಾಗ್ತೀವಿ ಹೊರತು ಇದು ಯಾವುದೋ ನಾವು ಬೇಸಿಗೆ ಕಾಲದಲ್ಲಿ ಬತ್ತೇ ಹೋಗುತ್ತೆ, ಮಳೆಗಾಲದಲ್ಲಿ ಹರಿತವೆ ಅಂಥ ನದಿಗಳೆಲ್ಲ ಶ್ರೇಷ್ಠ ಅಂತ ತಿಳ್ಕೊಂಡು ನಾವು ಮುಳುಗಿ ಪವಿತ್ರರಾಗ್ತೀವಿ ಅನ್ನೋದಾದರೆ ಅದು ಸಾಧ್ಯ ಇಲ್ಲ. ನಮ್ಮ ಶರಣರು ಅಂಥದ್ದನ್ನೆಲ್ಲ ಒಪ್ಪೋದೂ ಇಲ್ಲ. ನಾವೇ ಮಾಡಿಕೊಂಡಿರ್ತಕ್ಕಂಥ ದೇವರುಗಳಿಗೆ ನಾವು ಹೋಗಿ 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 ಪೂಜೆಗಳು ಮಾಡಿ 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 ಕೆಟ್ಟರು ಮನವಿಲ್ಲದೆ ಅನ್ನೋ ರೀತಿಯಲ್ಲಿ ನಾವು ಮಾಡ್ಕೊಳ್ತೀವಿ, ಕೀರ್ತಿಗಾಗಿ ಮಾಡ್ತೀವಿ. ಮೊನ್ನೆ ನಮ್ಮ ನಮಗೆ ತಿಳಿದವರೊಬ್ಬರು ಒಂದು ದೊಡ್ಡ ದೇವರ ಒಂದು ಕಾರ್ಯವನ್ನು ಮಾಡಿದ್ರು. ಅದರಲ್ಲಿ ಸುಮಾರು ಒಂದು ಒಂದು ಐದಾರು ಸಾವಿರ ಜನಗಳಿಗೆ ಅವರು ಮಾಂಸಾಹಾರವನ್ನು ಮಾಡಿಸಿ ಅಡುಗೆ ಮಾಡಿಸಿ ಕೊಟ್ಟಿದ್ದಾರೆ. ಅಲ್ಲಿ ಕೀರ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅದೆಷ್ಟೋ ಪ್ರಾಣಿಗಳನ್ನು ಬಲಿ ಮಾಡಿದ್ದಲ್ಲದೆ ಗೊತ್ತು ಗುರಿ ಇಲ್ಲದೆ ಇರತಕ್ಕಂಥ ದೇವರುಗಳು ಅವೆಲ್ಲವೂ ಕೂಡ ಗೊತ್ತು ಗುರಿ ಇಲ್ಲದೆ ಇರತಕ್ಕಂಥ ದೇವರುಗಳು, ಅಡ್ರೆಸ್ಸೇ ಇಲ್ಲದೆ ಇರತಕ್ಕಂಥ ದೇವರುಗಳಿಗೆ ನಮ್ಮ ಹಣವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಖರ್ಚು ಮಾಡಿ ನಮ್ಮ ಭಕ್ತಿಯನ್ನೆಲ್ಲ ವ್ಯರ್ಥ ಮಾಡ್ಕೊಂಡ್ರೆ ಏನು ಪ್ರಯೋಜನ? ಏನು ಪ್ರಯೋಜನ? ಯಾರು ಈ ಭೂಮಿಯ ಮೇಲೆ ಹುಟ್ಟಿದ್ದಾರೆ, ಹುಟ್ಟಿರೋರು ಯಾರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟಿದ್ದಾರೆ ಅಂತಂದಮೇಲೆ ಅವರು ಸಾಯಲೇಬೇಕು. ಸತ್ತು ಹುಟ್ಟಿರೋರು ಯಾರೂ ಕೂಡ ಈ ಭೂಮಿಯ ಮೇಲೆ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ದೇವರು ಹುಟ್ಟೋದು ಇಲ್ಲ, ದೇವರು ಸಾಯೋದೂ ಇಲ್ಲ. ಅವನು ನಿತ್ಯ ನಿರಂತರ, ಅವನು ಶಾಶ್ವತ. ಒಂದು ಸಲ ನಾರದರು ಕೃಷ್ಣನನ್ನು ನೋಡಲಿಕ್ಕೆ ಬರ್ತಾರೆ, ದ್ವಾರಕೆಗೆ ಬರ್ತಾರೆ. ಅಲ್ಲಿ ದ್ವಾರಪಾಲಕರು ನಾರದ ಮುನಿಯನ್ನು ತಡೀತಾರೆ. ಇಲ್ಲ, ಕೃಷ್ಣ ಧ್ಯಾನದಲ್ಲಿದ್ದಾರೆ, ಪೂಜೆಯಲ್ಲಿದ್ದಾರೆ, ಸ್ವಲ್ಪ ಸಮಯಾವಕಾಶ ಬೇಕು ನಿಮ್ಮನ್ನು ಒಳಗಡೆ ಕಳಿಸ್ಲಿಕ್ಕೆ ಅಂತ ಹೇಳ್ತಾರೆ. ಆವಾಗ ನಾರದ ನಗ್ತಾರಂತೆ, ಅಲ್ಲಪ್ಪ, ಇಡೀ ಸಮಷ್ಟಿ ಜನ ಕೃಷ್ಣನೇ ದೇವರು ಅಂತ ಪೂಜೆ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಕೃಷ್ಣ ಹೆಂಗೆ ಪೂಜೆ ಮಾಡ್ಲಿಕ್ಕೆ ಸಾಧ್ಯ, ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ? ದೇವ್ರು ಹೆಂಗೆ, ಯಾವ ದೇವ್ರಿಗೆ ಧ್ಯಾನ ಮಾಡ್ತಾನೆ? ದೇವ್ರು ಇನ್ಯಾವ ಒಂದು ದೇವ್ರು ಇರಲೇಬೇಕಲ್ಲ, ಸೊ ಹೆಂಗೆ ಸಾಧ್ಯ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅದೇನೋ ನಮಗೆ ಗೊತ್ತಿಲ್ಲ, ನಾವು ಕೃಷ್ಣನೇ ದೇವರು ಅಂತ ನಾವು ಸಹ ತಿಳ್ಕೊಂಡಿದ್ದೀವಿ. ಆದ್ರೂ ಅವರು ಪ್ರತಿನಿತ್ಯ ಅವರು ಪೂಜೆ ಮತ್ತು ಧ್ಯಾನ ಮಾಡ್ತಾರೆ. ಆಮೇಲೆ ನಿಮ್ಮನ್ನು ಒಳಗೆ ಕಳಿಸ್ತೀವಿ, ಕೇಳ್ಕೊಳ್ರಿ ಅಂದರು. ಸ್ವಲ್ಪ ಸಮಯದ ನಂತರ ಒಳಗಡೆ ಬಿಟ್ಟರು. ಇವರು ಹೋಗಿ ನಮಸ್ಕಾರವನ್ನು ಮಾಡಿ ಕೇಳಿದ್ರು, ಕೃಷ್ಣ, ನಾನು ಬಂದು ಸುಮಾರು ಹೊತ್ತಾಯಿತು, ನೀನು ಇಷ್ಟು ಹೊತ್ತು ಪೂಜೆ ಮತ್ತು ಧ್ಯಾನ ಮಾಡ್ತಾ ಇದೆಯಲ್ಲ, ನೀನೇ ದೇವರು ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ ಮತ್ತು ತಿಳ್ಕೊಂಡಿದ್ದಾರೆ. ನೀನು ಪೂಜೆ ಮಾಡ್ತೀಯ ದೇವ್ರಿಗೆ ಅಂತಂದರೆ, ಧ್ಯಾನ ಮಾಡ್ತೀಯ ಅಂತಂದ್ರೆ ನಿನಗೂ ಒಂದು ದೇವ್ರು ಇರಲೇಬೇಕಲ್ಲ, ಆ ದೇವ್ರು ಯಾವುದು, ಆ ದೇವ್ರು ಯಾವುದು ಅಂಥೇಳಿ ನಾರದ ಮಹರ್ಷಿಗಳು ಕೇಳ್ತಾರೆ. ಇವರು ಮುಗುಳ್ನಗ್ತಾರೆ, ಕೃಷ್ಣ ಮುಗುಳ್ನಗ್ತಾರೆ. ಇಲ್ಲ, ನೀನು ಹೇಳಲೇಬೇಕು, ನಿನಗೆ ಯಾವುದೋ ಒಂದು ದೇವ್ರು ಇರಲೇಬೇಕಲ್ಲ, ಇಲ್ಲ ನಾನೇ ದೇವರು ಅಂದರೆ ಒಪ್ಕೋ, ಇಲ್ಲ ಅಂತಂದರೆ ನೀನು ಯಾವ ದೇವರಿಗೆ ಪೂಜೆ ಮಾಡ್ತಾ ಇದೀಯಾ, ಧ್ಯಾನ ಮಾಡ್ತಾ ಇದೀಯ, ನೀನು ಹೇಳು ಎಂಬುದಾಗಿ ನಾರದ ಮಹರ್ಷಿಗಳು ಕೇಳಿದಾಗ ಅವರು ಬನ್ನಿ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ತಾರೆ. ಒಂದು ದೊಡ್ಡ ಪೆಟ್ಟಿಗೆ ಇರ್ತದೆ. ನಾರದರು ಕೇಳ್ತಾರೆ, ಓಹೋ, ನಿಮ್ಮ ದೇವರು ಇಷ್ಟು ದೊಡ್ಡವರಾ, ಅಷ್ಟು ದೊಡ್ಡ ದೇವರನ್ನು ಇಷ್ಟು ದೊಡ್ಡ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೀರಾ ಅಂತಾರೆ. ಅವಾಗ ಕೃಷ್ಣ ಏನು ಮಾತಾಡೋದಿಲ್ಲ, ಆ ಪೆಟ್ಟಿಗೆಯನ್ನು ತೆಗಿತಾರೆ. ಆ ಪೆಟ್ಟಿಗೆಯನ್ನು ತೆಗೆದು ಅದರೊಳಗಡೆ ಒಂದು ಸಣ್ಣ ಪೆಟ್ಟಿಗೆ ಇರ್ತದೆ, ಅದನ್ನು ತೆಗಿತಾರೆ. ಮತ್ತು ಅದರೊಳಗೊಂದು ಪೆಟ್ಟಿಗೆ ಇರ್ತದೆ, ಮತ್ತು ಅದರೊಳಗೊಂದು ಪೆಟ್ಟಿಗೆ ಇರ್ತದೆ. ಏಳು ಪೆಟ್ಟಿಗೆಗಳನ್ನು ತೆಗಿತಾರೆ. ಏಳು ಪೆಟ್ಟಿಗೆಗಳನ್ನು ತೆಗೆದ ಮೇಲೆ ಆ ಏಳನೇ ಪೆಟ್ಟಿಗೆಯಲ್ಲಿ ಅದು ಎಷ್ಟು ಸಣ್ಣದಿರ್ತದೆ ನೋಡ್ರಿ, ಅದು ಸಣ್ಣದು, ಅದಕ್ಕೆ ಸಣ್ಣ, ಅದಕ್ಕೆ ಸಣ್ಣದು ಅಂತಂದಾಗ ಆ ಪೆಟ್ಟಿಗೆಯಲ್ಲಿಂದ ಒಂದು ಕರಡಿಗೆಯನ್ನು ತೆಗಿತಾರೆ. ಆ ಕರಡಿಗೆ ಒಳಗಡೆ ಒಂದು ರೇಷ್ಮೆ ಬಟ್ಟೆಯಲ್ಲಿ ಒಂದು ಚಿಟಿಕೆ ಕಾಳಿನಷ್ಟು ಮಣ್ಣಿರ್ತದೆ. ಅದನ್ನು ತೋರಿಸ್ತ, ನೋಡಪ್ಪ ಇದನ್ನೇ ನಾನು ಪೂಜೆ ಮಾಡೋದು ಅಂತ. ನಾರದ ಮಹರ್ಷಿಗಳಿಗೆ ನಗು ಬಂದ್ಬಿಡ್ತದೆ. ಏನು ಕೃಷ್ಣ ಇದು, ಒಂದು ಚಿಟಿಕೆ ಮಣ್ಣನ್ನು ನೀನು ರೇಷ್ಮೆ ಬಟ್ಟೆಯಲ್ಲಿ ಇಟ್ಟು ಅದನ್ನು ಈ ಕರಡಿಕೆಯಲ್ಲಿ ಇಟ್ಟು ಈ ಪೆಟ್ಟಿಗೆನಲ್ಲಿ ಇಷ್ಟೊಂದು ಸುರಕ್ಷಿತವಾಗಿ ಇಟ್ಟಿದ್ದಲ್ಲ, ಇದು ನೋಡಿದ್ರೆ ದೇವರು ಅಂತೀಯಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೋಡಪ್ಪ, ನಾನು ದೇವರಲ್ಲ, ನಾನು ದೇವರ ಸಂದೇಶವನ್ನು ತಿಳಿಸಲು ನಾನು ಜಗತ್ತಿಗೆ ಬಂದೆ. ನಾನೊಬ್ಬ ಗುರುಸ್ಥಾನದಲ್ಲಿರಬಹುದಷ್ಟೇ, ನಾನು ದೇವರ ಸ್ಥಾನ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಈ ಜನ ನನ್ನನ್ನು, ಈ ಮುನಿಗಳು, ಈ ಋಷಿಗಳು, ಈ ಸಾಧಕರು ಇವರೆಲ್ಲ ಇದ್ದಾರಲ್ಲ, ಇವರು ನಾನೇ ದೇವರು, ನಾನೇ ದೇವರು, ನಾನೇ ದೇವರು ಅಂತ ಹೇಳಿ ನನ್ನನ್ನು ದೇವರು ಮಾಡಿಬಿಟ್ಟಿದ್ದಾರೆ. ಈ ದೋಷ ಪರಿಹಾರಕ್ಕೋಸ್ಕರ ಅವರೆಲ್ಲರ ಪಾದ ಧೂಳಿಯನ್ನು ನಾನಿಲ್ಲಿ ತಂದು ನನ್ನ ಪಶ್ಚಾತ್ತಾಪ ಮಾಡ್ಕೊಳ್ತಾ ಇದ್ದೀನಿ. ನಾನು ದೇವರಲ್ಲ, ನನಗಂತ ಒಬ್ಬ ದೇವರು ಇದ್ದಾನೆ ಎಂಬುದಾಗಿ ನಾನು ಇಲ್ಲಿ ಪಶ್ಚಾತ್ತಾಪ ಮಾಡ್ಕೊಳ್ತಾ ಇದ್ದೀನಿ ಎಂಬುದಾಗಿ ಅವರು ಹೇಳ್ತಾರೆ. ಅಂದರೆ ಆ ನಿರಾಕಾರ ಪರಮಾತ್ಮ ಆ ಕೃಷ್ಣನಿಗೂ ಸಹ ದೇವರು ಅನ್ನೋದನ್ನು ನಾವು ಇಲ್ಲಿ ಮರಿಬಾರ್ದು. ಯಾಕೆ ಅಂತಂದರೆ ಕೃಷ್ಣ ಈ ಭೂಮಿಯ ಮೇಲೆ ಹುಟ್ಟಿದ್ದ, ಸತ್ತಿದ್ದಾನೆ. ಅನೇಕ ನಾವು ನೀವು ಮಾಡುವಂತಹ ಎಲ್ಲ ಪ್ರಾಪಂಚಿಕ ವ್ಯವಹಾರಗಳನ್ನು ಸಹ ಕೃಷ್ಣ ಮಾಡಿರೋದ್ರಿಂದ ಕೃಷ್ಣನಿಗೆ ಒಂದು ಗುರುಸ್ಥಾನವನ್ನು ನಾವು ಕೊಡಬಹುದು, ಅಥವಾ ಒಬ್ಬ ಮಹರ್ಷಿ ಸ್ಥಾನವನ್ನು ಕೊಡಬಹುದು, ಅಥವಾ ಒಬ್ಬ ಪ್ರವಾದಿ ಸ್ಥಾನವನ್ನು ಕೂಡ ನಾವು ಕೊಡಬಹುದೇ ಹೊರತು ದೇವರ ಸ್ಥಾನ ಕೊಡಲಿಕ್ಕೆ ಆಗೋಲ್ಲ ಅಂತ ಹೇಳ್ಬಿಟ್ಟು ಕೃಷ್ಣನೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆ ನಿಜವಾದಂಥ ದೇವರನ್ನು ನಾವು ಹುಡುಕುವಂಥ ಕೆಲಸ ನಮ್ಮದಾಗಬೇಕು. ಅದಕ್ಕೆ ಗುರು BASAVANNA ನವರ ಮಾರ್ಗದರ್ಶನ ನಮಗೆ ಆ ಶಿವಪಥದ ಒಂದು ಮಾರ್ಗ ಗುರುಪಥದ ಮುಖಾಂತರ ನಮಗೆ ತಿಳಿಲೇಬೇಕಾಗುತ್ತೆ. ಅದಕ್ಕಾಗಿ ನಾವು ಗುರುವಿಗೆ ಈ ತನುವನ್ನು, ಆ ಪರಮಾತ್ಮನಿಗೆ ಮನವನ್ನು, ಜಂಗಮಕ್ಕೆ ನಮ್ಮ ಧನವನ್ನು ಕೊಟ್ಟು ನಾವು ಪವಿತ್ರರಾಗಬೇಕು, ಪಾವನರಾಗಬೇಕಾಗುತ್ತೆ. ಯಾಕೆಂದರೆ ಎಲ್ಲವನ್ನೂ ಕೂಡ ಆ ಶಿವ ಕೊಟ್ಟಿದ್ದು. ನಾವು ಏನು ಅನುಭವಿಸ್ತೀವೋ ಎಲ್ಲವೂ ಕೂಡ ಶಿವ ಕೊಟ್ಟಿದ್ದು. ಅವನ ಕೃಪೆ ಇಲ್ಲದೆ ನಮಗೊಂದು ಹಿಡಿ ಅನ್ನನೂ ಸಿಕ್ಕುವುದಿಲ್ಲ, ಒಂದು ಹಿಡಿ ಅನ್ನನೂ ಸಿಕ್ಕುವುದಿಲ್ಲ. ಇವತ್ತು ಯಾರಾದ್ರೂ ಎರಡು ಟೈಮ್ ಊಟ ಮಾಡ್ತೀವಿ, ಮೂರು ಟೈಮ್ ಊಟ ಮಾಡ್ತೀವಿ, ಅಥವಾ ನಾವು ಒಳ್ಳೆ ಬಟ್ಟೆ ಹಾಕ್ತೀವಿ, ನಮಗೆ ಅಧಿಕಾರ ಇದೆ, ನಮಗೆ ಹಣ ಇದೆ, ನಮಗೆ ಇರ್ಲಿಕ್ಕೆ ಮನೆ ಇದೆ, ನಮಗೆ ವ್ಯವಹಾರ ಮಾಡಲಿಕ್ಕೆ ನಮಗೆಲ್ಲ ಸವಲತ್ತಿದೆ ಅನ್ನೋದಾದರೆ ಅದು ಶಿವನ ಕೃಪೆನೇ. ಅವನೇ ಪ್ರತಿಯೊಬ್ಬರಿಗೂ ಕೂಡ ಕೊಡುವಂಥದ್ದು ಮತ್ತು ತೆಗೆದುಕೊಳ್ಳುವಂಥದ್ದು. ಕೊಡುವಾಗ ನೋಡಿ ಕೊಡ್ತಾನೆ, ತಗೊಳ್ಬೇಕಾದ್ರೆ ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಿಗೆಲ್ಲ ಕಿತ್ಕೊಂಡು ಬಿಡ್ತಾನೆ.
ಆದ್ದರಿಂದ ನಮಗೆ ಪರಮಾತ್ಮನ ಇರುವಿಕೆಯ ಪ್ರಜ್ಞೆಯಲ್ಲಿ, ಅವನ ಭಯದಲ್ಲಿ ಮತ್ತು ಗುರುಗಳ ಕರುಣೆಯಲ್ಲಿ, ಗುರು ಕೃಪೆಯಲ್ಲಿ ನಾವು ಬದುಕಬೇಕಾಗುತ್ತೆ. ನಾವು ನೀವೆಲ್ಲರೂ ಕೂಡ ಆ ನಿರಾಕಾರ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅಂತಂದರೆ ಬಸವಾದಿ ಶಿವಶರಣರು ಕೊಟ್ಟಂಥ ವಚನ ಸಾಹಿತ್ಯವನ್ನು ಓದ್ತಾ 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 ನಾನು ಆತ್ಮನಿದ್ದೇನೆ, ನಮ್ಮ ತಂದೆ ಪರಮಾತ್ಮನಿದ್ದಾನೆ ಎನ್ನುವಂತಹ ನಿರ್ಧಾರಕ್ಕೆ ನಾವೆಲ್ಲ ಬಂದಿದ್ದೇ ಆದರೆ ನಾವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾವು ಗ್ಯಾರಂಟಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ.